ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್, ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಮಾಜಿ ಸಚಿವ ನಾಗೇಂದ್ರ ನಿವಾಸದಲ್ಲಿ ಇಡಿ ಗ್ರಿಲ್, ಶಾಸಕ ಭರತ್ ರೆಡ್ಡಿ ಮನೆಯಲ್ಲೂ ದಾಖಲೆಗಳ ಸರ್ಚ್, ಹಣ ವರ್ಗಾವಣೆ ಸಂಬಂಧ ಪ್ರಶ್ನೆಗಳ ಸುರಿಮಳೆ. ಕೈ ಶಾಸಕರು ಸಂಸದರ ಮನೆ ಮೇಲೆ ಇಡಿ ರೇಡ್, ಲೂಟಿ ಸರ್ಕಾರ ಎಂದು ಬಿಜೆಪಿ ನಾಯಕರು ವಾಗ್ದಾಳಿ. ಇಡಿ ಕೇಂದ್ರದ ಕೈಗೊಂಬೆ ಎಂದು ಕಾಂಗ್ರೆಸ್ ನಾಯಕರು ಕಿಡಿ. ಗಾಯಕಿ ಮಂಗ್ಲಿ ಬರ್ತ್ಡೇ ಪಾರ್ಟಿಯಲ್ಲಿ ಡ್ರಗ್ಸ್ ಪತ್ತೆ, ಯರ್ಲಪಲ್ಲಿ ತ್ರಿಪುರಾ ರೆಸಾರ್ಟ್ ಮೇಲೆ ಪೊಲೀಸರಿಂದ ರೇಡ್, ಅಪಾರ ಪ್ರಮಾಣದ ಗಾಂಜಾ, ವಿದೇಶಿ ಮದ್ಯ ಸೀಸ್. ಕಾಲ್ತುಳಿತದ ಭೀಕರತೆ ಬಿಚ್ಚಿಟ್ಟ ಆರ್ಸಿಬಿ ಅಭಿಮಾನಿಗಳು, ಹದಿನಾಲ್ಕು ಗಾಯಾಳುಗಳ ಹೇಳಿಕೆ ದಾಖಲಿಸಿದ ಡಿಸಿ ಜಗದೀಶ್. ವಿಧಾನಸೌಧದಲ್ಲಿ ಎಲ್ಲಾ ಪೊಲೀಸರಿದ್ರು ಎಂದ ಗಾಯಾಳು. ಆರ್ಸಿಬಿ ವಿಜಯೋತ್ಸವದ ವೇಳೆ ಕಾಲ್ತುಳಿತ ದುರಂತ, ಹೈಕೋರ್ಟ್ನಲ್ಲಿ ನಾಲ್ಕು ರಿಟ್ ಅರ್ಜಿಗಳ ವಿಚಾರಣೆ, ಕೆಲವೇ ಕ್ಷಣಗಳಲ್ಲಿ ನಿಖಿಲ್ ಸೋಸ್ಲೆ ಭವಿಷ್ಯ ನಿರ್ಧಾರ. ಟಾಲಿವುಡ್ನಲ್ಲಿ ಮತ್ತೆ ಗಾಂಜಾ ಗಮ್ಮತ್ತು, ನಶೆ ಪಾರ್ಟಿಯನ್ನ ಸಿಂಗರ್ ಮಂಗ್ಲಿ ಆಯೋಜಿಸಿದ್ರಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ನೋಡಿ, ಮತ್ತೆ ಟಾಲಿವುಡ್ನಲ್ಲಿ ಗಾಂಜಾ ಗಮ್ಮತ್ತು, ನಶೆ ಪಾರ್ಟಿಯನ್ನ ಆಯೋಜಿಸಿದ್ರ ಸಿಂಗರ್ ಮಂಗ್ಲಿ. ಯಾಕಂತಂದ್ರೆ Mangli birthday party ಮೇಲೆ ಪೊಲೀಸರು ರೇಡ್ ಮಾಡಿದ್ದಾರೆ. ದಾಳಿ ನಡೆಸಿದಂಥ ಸಂದರ್ಭದಲ್ಲಿ ಗಾಂಜಾ, ವಿದೇಶಿ ಮದ್ಯ ಪತ್ತೆಯಾಗಿದೆ. ತ್ರಿಪುರಾ ರೆಸಾರ್ಟ್ನಲ್ಲಿ ನಡೀತಾ ಇದ್ದಂತಹ ಪಾರ್ಟಿಯ ಮೇಲೆ ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ. ಆ ಆ ಸಂದರ್ಭದಲ್ಲಿ ಪಾರ್ಟಿಯಲ್ಲಿ ಗಾಂಜಾ, ವಿದೇಶಿ ಮದ್ಯಗಳು ಸಿಕ್ಕಿದೆ, ಅದನ್ನು ಸೀಸ್ ಮಾಡಲಾಗಿದೆ. ಕನ್ನಡ ಸೇರಿದಂತೆ ಹಲವು ಭಾಷೆಗಳಲ್ಲಿ ಹಲವು ಸೂಪರ್ ಹಿಟ್ ಹಾಡುಗಳನ್ನ ಹಾಡಿರುವಂತಹ ಮಂಗ್ಲಿಗೆ ಸಂಕಷ್ಟ ಎದುರಾಗಿದೆ. ಬರ್ತ್ಡೇ ಪಾರ್ಟಿ ಮಾಡ್ತಾ ಇದ್ದಂಥ ಜಾಗ ಏನಿದೆ, ತ್ರಿಪುರಾ ರೆಸಾರ್ಟ್ನಲ್ಲಿ ಆ ಪಾರ್ಟಿ ನಡೀತಾ ಇತ್ತು. ಆ ವೇಳೆ ಅಲ್ಲಿಗೆ ಎಂಟ್ರಿ ಕೊಟ್ಟಂತಹ ಪೊಲೀಸರಿಗೆ ಈ ಗಾಂಜಾ, ಆಮೇಲೆ ವಿದೇಶಿ ಮದ್ಯ ಇದೆಲ್ಲವೂ ಕೂಡ ಸಿಕ್ಕಿದೆ. ಹಾಗಾಗಿ ನಶೆ ಪಾರ್ಟಿಯನ್ನ ಆಯೋಜಿಸಿದ್ರ, ಇಲ್ಲಿ ಬರ್ತ್ಡೇ ಪಾರ್ಟಿ ಅಂತ ಹೇಳಿ ಈ ತರ ಡ್ರಗ್ಸ್ ಸೇವನೆ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ದೃಶ್ಯದಲ್ಲಿ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ. ಅಲ್ಲಿ ಯಾರಿಗೂ ಡೌಟ್ ಬರ್ದಿರುವಂಥ ರೀತಿಯಲ್ಲಿ ಎತ್ತಿಟ್ಟಿದ್ದಾರೆ ಅದನ್ನೆಲ್ಲ. ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಈ ಎಲ್ಲ ಐಟಮ್ಗಳೇನಿದೆ ಡ್ರಗ್ಸು ಅದೆಲ್ಲವೂ ಕೂಡ ಸಿಕ್ಕಿದೆ. ಅಲ್ಲಿದ್ದಂತಹ ಬ್ಯಾಗ್ ಏನಿದೆ ಆ ಬ್ಯಾಗ್ನಲ್ಲಿ ಒಂದಷ್ಟು ಬಟ್ಟೆಗಳಿರುತ್ತೆ. ಆ ಬಟ್ಟೆಗಳಲ್ಲಿ ಯಾರಿಗೂ ಕಾಣಿಸ್ತಿರುವಂಥ ರೀತಿಯಲ್ಲಿ ಮರೆಮಾಚಿ ಇಟ್ಟಿದ್ದಾರೆ. ಅಲ್ಲಿದ್ದಂತಹ ಪಾರ್ಟಿಗೆ ಬಂದಂಥವ್ರು ಏನಿದ್ದಾರೆ ಅವರಿಗಾಗಿ ಇದೆಲ್ಲ ಸಪ್ಲೈ ಆಗಿತ್ತು ಬರ್ತ್ಡೇ ಪಾರ್ಟಿಲಿ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಯರ್ಲಪಲ್ಲಿಯ ತ್ರಿಪುರಾ ರೆಸಾರ್ಟ್ ಮೇಲೆ ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ.
ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯ ಚೆವೆಲ್ಲ ತಾಲೂಕಿನ ಯರ್ಲಪಲ್ಲಿ. ಚೆವೆಲ್ಲ ಪೊಲೀಸರ ದಾಳಿಯ ವೇಳೆ ಗಾಂಜಾ, ವಿದೇಶಿ ಮದ್ಯ ಪತ್ತೆಯಾಗಿದೆ. ಐವತ್ತಕ್ಕೂ ಹೆಚ್ಚು ಜನರು ಈ ಬರ್ತ್ಡೇ ಪಾರ್ಟಿಯಲ್ಲಿ ನಶೆಯಲ್ಲಿ ತೇಲಾಡ್ತಾ ಇದ್ರು. ಹುಟ್ಟುಹಬ್ಬದ ಪಾರ್ಟಿಯನ್ನ ಸಿಂಗರ್ ಮಂಗ್ಲಿ ಅವರು ಆಯೋಜನೆ ಮಾಡಿರ್ತಾರೆ. ಒಂಬತ್ತಕ್ಕೂ ಹೆಚ್ಚು ಜನರು ಗಾಂಜಾ ಸೇವಿಸಿರೋದು ದೃಢ ಆಗಿದೆ. ಈ ಡ್ರಗ್ ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಪಾರ್ಟಿಯಲ್ಲಿದ್ದಂಥ ಹಲವರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡುವಂಥ ಕೆಲಸ ಕೂಡ ಆಗಿದೆ. ಡ್ರಗ್ಸ್ ಸೇವಿಸಿರುವ ಬಗ್ಗೆ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಸುಮಾರು ಈ ಮಂಗ್ಲಿಯವರ ಬರ್ತ್ಡೇ ಪಾರ್ಟಿಯಲ್ಲಿ ಐವತ್ತಕ್ಕೂ ಹೆಚ್ಚು ಜನರು ಭಾಗಿಯಾಗಿರ್ತಾರೆ. ಅದರಲ್ಲಿ ಒಂಬತ್ತಕ್ಕೂ ಹೆಚ್ಚು ಜನರು ಗಾಂಜಾ ಸೇವಿಸಿರೋದು ಕನ್ಫರ್ಮ್ ಆಗಿದೆ. ಆಮೇಲೆ ಅಲ್ಲಿ ಪಾರ್ಟಿಲಿದ್ದಂತಹ ಒಂದಷ್ಟು ಮಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಡ್ರಗ್ಸ್ ಸೇವಿಸಿರುವ ಬಗ್ಗೆ ತನಿಖೆ ಕೂಡ ಚುರುಕುಗೊಂಡಿದೆ. ಪೊಲೀಸರ ಅನುಮತಿ ಪಡೆಯದೆ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತು. ರೆಸಾರ್ಟ್ ಮ್ಯಾನೇಜರ್ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ. ಆಮೇಲೆ ಗಾಂಜಾ ಸೇವನೆ ಪಾರ್ಟಿ ಬಗ್ಗೆ ಮಂಗ್ಲಿ ಅವರು ಪ್ರತಿಕ್ರಿಯೆ ಕೊಡೋದಕ್ಕೆ ರೆಡಿ ಇಲ್ಲ. ಘಟನೆ ಸಂಬಂಧ ಚೆವೆಲ್ಲ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ಫೈಲ್ ಆಗಿದೆ. ನೋಡಿ, ಈ ತರದ ಪಾರ್ಟಿಗಳನ್ನ ಆಯೋಜನೆ ಮಾಡುವಂತ ಸಂದರ್ಭದಲ್ಲಿ ಸುತ್ತಮುತ್ತದ ಪೊಲೀಸ್ ಸ್ಟೇಷನ್ ಏನಿರುತ್ತೆ ಅಲ್ಲಿ ಪೊಲೀಸರ ಗಮನಕ್ಕೆ ತಂದು ನಾವು ಈ ಥರ ಒಂದು ಪಾರ್ಟಿ ಆಯೋಜನೆ ಮಾಡ್ತಿದ್ದೀವಿ ಅಂತೇಳಿ ಪರ್ಮಿಷನ್ ತಗೊಳ್ಳುವಂಥದ್ದು ಇರುತ್ತೆ. ಬಟ್ ಆದರೆ ಇಲ್ಲಿ ಯಾವುದೇ ಥರದಾದಂಥ ಅನುಮತಿ ಪಡೆದಿಲ್ಲ. ಆಮೇಲೆ ಅಷ್ಟೊಂದು ಸುಮಾರು ಐವತ್ತಕ್ಕೂ ಜಾಸ್ತಿ ಜನನೇ ಇದ್ರು ಅಂತ ಕಾಣಿಸುತ್ತೆ. ಅಲ್ಲಿ ಪಾರ್ಟಿ ಮಾಡುವಂಥ ಸಂದರ್ಭದಲ್ಲಿ ಈ ಗಾಂಜಾ ಆಮೇಲೆ ಬೇರೆ ಬೇರೆ ಥರದ ನಶೆ ಐಟಮ್ಗಳೇನಿದೆ ಅದೆಲ್ಲವೂ ಕೂಡ ಆ ಬರ್ತ್ಡೇ ಪಾರ್ಟಿಯಲ್ಲಿ ಸಿಕ್ಕಿದೆ. ಫಿಲಂ ಬ್ಯೂರೋ ಹೆಡ್ ರವಿ ನನ್ನ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರವಿ, ಈಗ ಅನೇಕ ಹಾಡುಗಳನ್ನು ಹಾಡೋದರ ಮೂಲಕ ಹೆಸರು ಗಳಿಸಿದ್ದಂತಹ ಸಿಂಗರ್ ಮಂಗ್ಲಿ ಬರ್ತ್ಡೇ ಪಾರ್ಟಿಯಲ್ಲಿ ನಶೆಯಲ್ಲಿ ತೇಲಾಡ್ತಾ ಇದ್ರು. ಬರ್ತ್ಡೇ ಪಾರ್ಟಿಗೆ ಬಂದಂಥವರಿಗೆಲ್ಲ ಅಲ್ಲಿ ಗಾಂಜಾ ಸಪ್ಲೈ ಆಗಿತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಕ್ಸಾಕ್ಟ್ ಆಗಿ ಏನೆಲ್ಲ ಆಗಿದೆ?
ಎಸ್ ಪ್ರಭು, ನಾವು ನೋಡ್ತಾ ಇದ್ದೀವಿ. ಯಾಕಂತಂದರೆ ತೆಲಂಗಾಣದಲ್ಲಿ ಸಾಕಷ್ಟು ಅಭಿಮಾನಿಗಳನ್ನು ಪಡೆದಂತಹ ಮಂಗ್ಲಿ ಅವರು ಕೂಡ ಒಂದು ಬರ್ಡೇಯನ್ನು ಆಚರಣೆ ಮಾಡೋದು ಕೂಡ ಒಂದು ರೆಸಾರ್ಟಲ್ಲಿ ಕೂಡ ಒಂದು ಪಾರ್ಟಿಯನ್ನು ಆಯೋಜನೆ ಮಾಡ್ತಾರೆ. ಈ ಸುಮಾರು ಒಂದು ಐವತ್ತಕ್ಕಿಂತ ಹೆಚ್ಚು ಜನ ಅಲ್ಲಿ ಪಾರ್ಟಿಯಲ್ಲಿ ಸೇರಿರ್ತಾರೆ. ಬಟ್ ಈ ಸಂದರ್ಭದಲ್ಲಿ ನಾವು ನೋಡುವಂಥದ್ದು ಎಲ್ಲ ಒಂದು ಕಡೆ ಪೊಲೀಸ್ ಕೆಲವೊಂದಿಷ್ಟು ಪರ್ಮಿಷನ್ನ ತೊಗೊಂಡಿರಲ್ಲ. ಆ ಒಂದು ನಿಟ್ಟಿನಲ್ಲಿ ನೋಡುವಂಥದ್ದಾದರೆ ಸೊ ಎಲ್ಲ ಒಂದು ಕಡೆ ಈ ಒಂದು ಕೆಲವೊಂದಿಷ್ಟು ಮಾಹಿತಿಗಳನ್ನು ಗಮನಿಸಿದಾಗ ಪೊಲೀಸರಿಗೆ, ಹೈದರಾಬಾದ್ ಪೊಲೀಸರಿಗೆ ಒಂದು ಅನುಮಾನ ಅಂತ ಬರುತ್ತೆ. ಅದಾದ ನಂತರದಲ್ಲಿ ಸೊ ರೆಸಾರ್ಟ್ಗೆ ಏನಿದೆ ದಾಳಿಯನ್ನು ಮಾಡ್ತಾರೆ. ಅದಾದ ಬಳಿಕ ಸೊ ಎಲ್ಲ ಒಂದು ಕಡೆ ಯಾಕಂದರೆ ವಿದೇಶಿ ಮದ್ಯಗಳು ಮತ್ತು ವಿದೇಶಿಯ ಮಾದಕ ದ್ರವ್ಯ ವಸ್ತುಗಳೇನಂತೆ ಅವರ ಒಂದು ಕೈಗೆ ಸಿಗುತ್ತೆ. ಅದಾದ ಬಳಿಕ ಎಲ್ಲೋ ಒಂದು ಕಡೆ ನೋಡಿದಾಗ ಯಾಕಂದರೆ ಟಾಲಿವುಡ್ನಲ್ಲಿ ಸಾಕಷ್ಟು ರೀತಿಯಾದಂತಹ ಕೆಲವೊಂದಿಷ್ಟು ಈ ಥರದ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಯಾಕಂತಂದರೆ ರೇವ್ ಪಾರ್ಟಿ ವಿಚಾರವಾಗಿ ಕೂಡ ಲಾಸ್ಟ್ ಟೈಮ್ ಕೂಡ ಹೇಮಾ ಅವರ ಒಂದು ವಿಚಾರ ಕೂಡ ಅರೆಸ್ಟನ್ನು ಮಾಡಿರ್ತಾರೆ. ಬಟ್ ಇದೇ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಡ್ರಗ್ಸ್ ವಿಚಾರ ಅಂತ ಬಂದಾಗ ಸೊ ಎಲ್ಲೊಂದು ಕಡೆ ಟಾಲಿವುಡ್ ಕಡೆ ಸಾಕಷ್ಟು ಸೌಂಡ್ ಮಾಡ್ತಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಸೊ ಆ್ಯಂಡ್ ಇನ್ನೊಂದು ಏನಂದರೆ ಪ್ರಮುಖವಾಗಿ ಇಲ್ಲಿ ಯಾಕಂದರೆ ಮಂಗ್ಲಿ ಅವರ ಒಂದು ವಿಚಾರವಂತ ಬಂದಾಗ, ಯಾಕಂದರೆ ಅವರ ಒಂದು ಬರ್ಡೇಯಲ್ಲಿ ಕೂಡ ಒಂದು ಐವತ್ತು ಜನ ಸೇರುವಂಥದ್ದು, ಅದಾದ ಬಳಿಕ ಅದರಲ್ಲಿ ಒಂಬತ್ತು ಜನನ ಯಾಕಂದರೆ ಸೊ ಎಲ್ಲೋ ಒಂದು ಕಡೆ ಡ್ರಗ್ಸ್ ಸೇವನೆ ಮಾಡಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ರಕ್ತ ಪರೀಕ್ಷೆಯನ್ನು ಮಾಡಿರ್ತಾರೆ. ರಕ್ತ ಪರೀಕ್ಷೆ ಆದ ನಂತರದಲ್ಲಿ ಕೂಡ ಎಲ್ಲ ಒಂದು ಕಡೆ ಈ ಥರ ಒಂದು ಎಲ್ಲ ಒಂದು ಕಡೆ ಈ ಈ ವಿಚಾರವನ್ನು ನೋಡಿದಾಗ, ಯಾಕಂದರೆ ಪ್ರಕರಣ ಬೆಳಕಿಗೆ ಬಂದಿರುವಂಥ ಒಂದು ನಿಟ್ಟಲ್ಲಿ ನಾವು ನೋಡ್ತಾ ಇದ್ದಾಗ, ಸೊ ಎಲ್ಲ ಒಂದು ಕಡೆ ಈ ಡ್ರಗ್ಸ್ ಹಾವಳಿ ಏನನ್ನುವಂಥದ್ದು ಟಾಲಿವುಡ್ ಕೂಡ ಕೂಡ ಜಾಸ್ತಿ ಸೌಂಡ್ ಮಾಡ್ತಾ ಇದೆ, ಜಾಸ್ತಿ ಬಂದು ಸೌಂಡ್ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಈ ನಿಟ್ಟಿನಲ್ಲಿ ಪೊಲೀಸರು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಕೂಡ ಮಂಗ್ಲಿ ಕೂಡ ಕೆಲವೊಂದಿಷ್ಟು ವಿಚಾರಗಳಲ್ಲಿ ಅವ್ರು ಯಾಕಂದರೆ ಏನು ಪಾರ್ಟಿ ನಡೀತಾ ಇರುತ್ತೆ, ಈ ಒಂದು ವಿಚಾರದಲ್ಲಿ ಕೂಡ ಕೆಲವೊಂದಿಷ್ಟು ಧಮಕಿ ಹಾಕಿರುವಂತಹ ಒಂದು ಮಾತುಗಳು ಕೇಳಿ ಕೇಳಿಬರ್ತಾ ಇದೆ ಅಂತಲೇ ಹೇಳ್ಬೋದು ಪ್ರಭು. ಸೊ ಈ ವಿಚಾರ ಒಂದು ಎಲ್ಲೊಂದು ಕಡೆ ಟಾಲಿವುಡ್ನಲ್ಲಿ ಕಡೆ ಸಾಕಷ್ಟು ಸದ್ದು ಮಾಡ್ತಾ ಇದೆ ಪ್ರಭು ಇದು.
Okay okay thank you Ravi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಇಲ್ಲಿ ಒಂದು ಪ್ರಶ್ನೆ ಏನು ಅಂತಂದರೆ, ಈಗ ಬರ್ತ್ಡೇ ಪಾರ್ಟಿ ಮಾಡಿದಂಥ ಸಂದರ್ಭದಲ್ಲಿ ಒಂದು ಪರ್ಮಿಷನ್ ತಗೊಂಡಿಲ್ಲ, ಅದರ ಜೊತೆಗೆ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಯಾವುದೇ ಥರದಂಥ ರಿಯಾಕ್ಷನ್ ಕೂಡ ಕೊಟ್ಟಿಲ್ಲ. ಹಾಗಾಗಿ ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಈಗ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಬ್ಲಡ್ ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಅವರು ಡ್ರಗ್ಸ್ ಸೇವಿಸಿದ್ರು ಅನ್ನುವಂಥದ್ದು ರಿಪೋರ್ಟಲ್ಲೂ ಕೂಡ ಬಹಿರಂಗ ಆಗಿದೆ. ಅಧಿಕೃತವಾಗಿ ಪೊಲೀಸರಿಂದ ವಿಚಾರ ಹೊರಗಡೆ ಬರಬೇಕು ಅಷ್ಟೇ. ಬಟ್ ಈಗ ಈ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರು ತೀವ್ರ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ನೋಡಿ, ಮಂಗ್ಲಿ ಹುಟ್ಟುಹಬ್ಬದ ಪಾರ್ಟಿಯ ಮೇಲೆ ಹೈದರಾಬಾದ್ ಪೊಲೀಸರು ಮಾದಕ ವಸ್ತು ನಿಗ್ರಹ ದಳದ ಸದಸ್ಯರು ಕೂಡ ದಾಳಿಯನ್ನು ನಡೆಸಿದ್ದಾರೆ. ಈ ವೇಳೆ ಪಾರ್ಟಿಯಲ್ಲಿ ಬಂದಿದ್ದಂಥವರ ಬ್ಲಡ್ ಟೆಸ್ಟ್ಗಳನ್ನು ಕೂಡ ಮಾಡಲಾಗಿದೆ. ಆ ರಕ್ತದ ಮಾದರಿಗಳನ್ನು ತೆಗೆದುಕೊಳ್ಳಲಾಗಿತ್ತು. ಆ ಪೈಕಿ ಒಂಬತ್ತು ಮಂದಿ ವಾದಕ ಮಾದಕ ವಸ್ತುವನ್ನು ಸೇವಿಸಿರೋದು ದೃಢ ಆಗಿದೆ. ಉಳಿದಂತೆ ಈಗ ಒಂದು ಪರ್ಮಿಷನ್ ಇರಲಿಲ್ಲ, ಸೊ ಹಾಗಾಗಿನೇ ಅನುಮಾನ ಇತ್ತು, ಬರ್ತ್ಡೇ ಪಾರ್ಟಿ ಮಾತ್ರ ಇಲ್ಲಿ ನಡೀತಾ ಇಲ್ಲ, ಬೇರೆ ಏನೋ ನಡೀತಾ ಇದೆ ಅಂತೇಳಿ ಆ ಕಾರಣಕ್ಕಾಗಿ ಪೊಲೀಸರು ದಾಳಿಯನ್ನು ನಡೆಸಿದ್ರು. ದಾಳಿ ನಡೆಸಿದಂಥ ಸಂದರ್ಭದಲ್ಲಿ ಗಾಂಜಾ, ವಿದೇಶಿ ಮದ್ಯಗಳೆಲ್ಲವೂ ಕೂಡ ಪತ್ತೆಯಾಗಿದೆ. ಕಾಂಗ್ರೆಸ್ನ ಶಾಸಕರು ಸಂಸದರ ಮನೆ ಮೇಲೆ ಇಡೀ ದಾಳಿ ಮಾಡಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಅಶ್ವವೇಗ ನ್ಯೂಸ್ಗೆ ಮಾಜಿ ಸಚಿವ ಬಿ ಶ್ರೀರಾಮುಲು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬಿ ಶ್ರೀರಾಮುಲು ಅವರು ಮಹರ್ಷಿ ವಾಲ್ಮೀಕಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಕಾಂಗ್ರೆಸ್ನವರು ಸತ್ಯವಂತರು ಎಂಬುವ ರೀತಿ ಮಾತನಾಡ್ತಾ ಇದ್ರು, ತುಕಾರಾಮ್ಗೆ ಈ ಹಣ ತಿನ್ನೋದು ತಪ್ಪು ಅಂತ ಗೊತ್ತಿರಲಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇವರು ಮಾಡೋದೆಲ್ಲ ಅನಾಚಾರ, ಆದರೆ ಮನೆ ಮುಂದೆ ಬೃಂದಾವನ. ಏನೂ ಗೊತ್ತಿಲ್ದಿರೋರ್ ಥರ ಡ್ರಾಮಾ ಮಾಡ್ತಾರೆ. ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಂಡಂತ ಕಾರಣಕ್ಕಾಗೇನೆ ಈ ಹಗರಣ ಹೊರಗೆ ಬಂತು. ಕಾಂಗ್ರೆಸ್ನವರು ಪರಿಶಿಷ್ಟರ ಹಣವನ್ನ ಲೂಟಿ ಮಾಡಿದ್ದಾರೆ, ಹಣ ಲೂಟಿ ಮಾಡಿ ಬಾರ್ಗಳಿಗೆ ವರ್ಗಾವಣೆ ಮಾಡಿದ್ದಾರೆ, ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಇಡೀ ದಾಳಿಯಿಂದ ಮಹಾನಾಯಕರ ಹೆಸರು ಹೊರಗೆ ಬರುತ್ತೆ. ನೋಡಿ, ಯಾವಾಗ ಈ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ ಪ್ರಕರಣ ಬೆಳಕಿಗೆ ಬಂತು, ಈಗ ಪುನಃ ಆ ಒಂದು ಪ್ರಕರಣ ಈಗ ಮುನ್ನೆಲೆಗೆ ಬಂದಿದೆ. ಇಷ್ಟು ದಿವಸ ತಣ್ಣಗಾಗಿದ್ದಂತಹ ಈ ಒಂದು ಕೇಸ್ ಈಗ ಮತ್ತೆ ಆಕ್ಟಿವ್ ಆಗಿದೆ. ಈಗ ಒಂದಷ್ಟು ಪ್ರಶ್ನೆಗಳು ಕೂಡ ಸಹಜವಾಗಿ, ಈಗ ಮುಂಚೆ ಎಲ್ಲ ಏನು ಆರೋಪ ಕೇಳಿ ಬರ್ತಾ ಇತ್ತು, ಆ ಹಣವನ್ನ ಲೋಕಸಭಾ ಚುನಾವಣೆಗೆ ಬಳಕೆ ಮಾಡ್ಕೊಂಡಿದ್ದಾರೆ, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಲೂಟಿ ಮಾಡಿದ್ದಾರೆ ಅನ್ನುವಂಥ ಪ್ರತಿಕ್ರಿಯೆಗಳು ಬರ್ತಾ ಇತ್ತು, ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಈಗ ಆ ವಿಚಾರಕ್ಕೆ ಪುಷ್ಟಿ ನೀಡುವಂತೆ ಮತ್ತೊಂದು ಕಡೆ ಅಶ್ವವೇಗ ನ್ಯೂಸ್ಗೆ ಮಾಜಿ ಸಚಿವ ಬಿ ಶ್ರೀರಾಮುಲು ಕೂಡ ಈ ವಿಚಾರವನ್ನ ಮಾತನಾಡಿದ್ದಾರೆ. ಕಾಂಗ್ರೆಸ್ನವರು ಒಂದು ರೀತಿ ಸತ್ಯವಂತರು, ನಾವು ಮಾತಾಡೋದೆಲ್ಲ ಸತ್ಯ, ನಾವು ಯಾವುದೇ ಥರದಾದಂಥ ಲೂಟಿ ಮಾಡೋದಿಲ್ಲ, ಆ ಥರ ಪೋಸ್ಟ್ ಕೊಡ್ತಾರೆ, ಆ ಥರ ಮಾತಾಡ್ತಾರೆ. ಆದರೆ ಈ ತುಕಾರಾಮ್ಗೆ ಈ ಹಣ ತಿನ್ನೋದು ತಪ್ಪು ಅಂತ ಗೊತ್ತಿರಲಿಲ್ವಾ? ಇವರು ಮಾಡೋದೆಲ್ಲ ಅನಾಚಾರ, ಆದರೆ ಮನೆ ಮುಂದೆ ಬೃಂದಾವನ ಅನ್ನುವಂಥ ಗಾದೆ ಮಾತನ್ನು ಕೂಡ ಹೇಳಿದ್ದಾರೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಚಂದ್ರಶೇಖರ್ ಏನಿರ್ತಾರೆ, ಅವರ ಆತ್ಮಹತ್ಯೆಯ ನಂತರ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ ಪ್ರಕರಣ ಬೆಳಕಿಗೆ ಬಂದಿತ್ತು. ಇಲ್ಲ ಅಂತಂದಿದ್ರೆ ಆ ಒಂದು ಡೈರಿ ಏನಿದೆ, ಆ ಡೈರಿಯಲ್ಲಿ ಅವರು ಎಲ್ಲ ಡೀಟೇಲ್ಸನ್ನು ಬರೆದಿರ್ತಾರೆ, ಏನಾಗಿತ್ತು, ಆಮೇಲೆ ತಮ್ಮ ಮೇಲೆ ಬರುತ್ತೆ, ತಮ್ಮ ಮೇಲೆ ಆರೋಪ ಬರುತ್ತೆ ಅನ್ನುವಂಥ ಕಾರಣಕ್ಕಾಗಿ ಹೆದರಿ ಆತ್ಮಹತ್ಯೆಗೆ ಶರಣಾಗಿದ್ರು. ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿ ಶ್ರೀರಾಮುಲು ಜೊತೆ ನಮ್ಮ ಪ್ರತಿನಿಧಿ ವಿವೇಕ್ ಮಾತುಕತೆ ನಡೆಸಿದ್ದಾರೆ. ಏನ್ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಮಾತನಾಡೋದಕ್ಕೆ ಹಿರಿಯ ರಾಜಕಾರಣಿ ಹಾಗೂ ಮಾಜಿ ಸಚಿವರಾದಂಥ ಶ್ರೀರಾಮುಲು ಅವರಿದ್ದಾರೆ. ಸರ್, ಇವತ್ತು ಬಳ್ಳಾರಿಯ ಜನತೆಗೆ ಒಂದು ರೀತಿಯಾಗಿ ಕಹಿ ಸುದ್ದಿ ಹಾಗೂ ಸಿಹಿ ಸುದ್ದಿ ಎರಡೂ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಒಂದ್ ಕಡೆ ನಿಮ್ಮ ಶಾಸಕರಾದಂಥವರು ಜನಾರ್ದನ್ ರೆಡ್ಡಿ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ, ಮತ್ತು ಇನ್ನೊಂದು ಕಡೆ ಕಾಂಗ್ರೆಸ್ ನಾಯಕರು ನಾಲ್ಕು ಶಾಸಕರು ಸಂಸದರ ಮೇಲೆ ಮನೆ ಮೇಲೆ ಇಡಿ ದಾಳಿಯಾಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಕಾಂಗ್ರೆಸ್ ಪಾರ್ಟಿಯ ನಾಯಕರೆಲ್ಲರ ಮನೆ ಮೇಲೆ ಇಡಿ ದಾಳಿ ನಡೀತಾ ಇದೆ. ಇವರು ಮಾಡೋದೆಲ್ಲ ಕೂಡ ಅನಾಚಾರ ಕೆಲ್ಸಗಳ್ರಿ, ಭ್ರಷ್ಟಾಚಾರ ರೀ. ಮನೆ ಮುಂದೆ ಬೃಂದಾವನ ಅಂತ ರೀತಿಯಲ್ಲಿ ಇವರೆಲ್ಲರೂ ಕೂಡ ಏನಾಗಿದೆ, ಸಂಪನ್ನ ರೀತಿಯಲ್ಲಿ ಕಾಣ್ತಾರ್ರಿ. ಸಂಪನ್ನರ ರೀತಿಯಲ್ಲಿ ಏನ್ ಕಾಣ್ತಾರೋ ಅವ್ರು ಸಂಪನ್ನರಲ್ರಿ.
ಯಾಕಂದ್ರೆ ಇವರೆಲ್ಲರೂ ಕೂಡ ಏನಾಗಿದೆ ಇವತ್ತು, ಇವರೆಲ್ಲರೂ ಕೂಡ ಕರಪ್ಷನ್ ಇಂದನೇ ಮೇಲೆ ಬಂದಂತವ್ರಿ. ಇವತ್ತು ಕರಪ್ಷನ್ ಅಂದ್ರಿಗಿನ ಇವತ್ತು ಬಹುಕೋಟಿ ನೂರಾರು ಕೋಟಿ ರೂಪಾಯಿ ಹಗರಣಗಳು ಮಾಡಿಕೊಂಡು ಭ್ರಷ್ಟಾಚಾರ ಮಾಡಿಕೊಂಡು ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣದಿಂದ ತಂದು ಎಂ ಪಿ ಆದಂತ ಇವತ್ತು ಸನ್ಮಾನ್ಯ ತುಕಾರಾಮ್ ಅವ್ರು ಗೆದ್ರು. ಅವ್ರು ನೋಡ್ಬೇಕಾಯ್ತು ಹೆಂಗ ಹೊಗಳ್ತಾರಂದ್ರೆ, ಏ ತುಕಾರಾಮ್ ಅಂತ ರಾಜಕಾರಣಿ ಯಾರಿಲ್ಲಾರ ಅಂತ ನಮ್ಮ ಜಿಲ್ಲೆದಲ್ಲಿ ಬಂದು ಕೇಳ್ರಿ, ಎಷ್ಟು ಸರಳ ವ್ಯಕ್ತಿ ರೀ, ಆತಗೆ ಏನೇನು ಗೊತ್ತೇ ಇಲ್ಲ ಪಾಪ. ಜನರ ಸೇವೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಸೇವೆನೇ ಆತಂತು. ಒಂದಿನ ಕೂಡ ಒಂದು ತಾಸು ಕೂಡ ಕೂಡಲ್ಲ ನೋಡ್ರಿ ಎಲ್ಲಿ ಕೂಡ. ಏನೋ ರಾತ್ರಿ ನೀವು ರಾತ್ರಿ ಬಂದು ನೋಡಿದ್ರೆ ಕೂಡ ಜನರ ಮಧ್ಯದಲ್ಲಿ ಅಂತ ನಾಯಕ ಆತ. ಜನರು ಏನ್ ಮಾಡಿದ್ರು, ನಂಬಿದ್ರು, ಗೆಲ್ಲಿಸಿದ್ರು. ಅವತ್ತು ಹೇಳ್ಬೇಕಾಯ್ತು, ಅವ್ರ ಬಾಯಲ್ಲಿ ಏನ್ ಇಟ್ಕೊಂಡಾರೆ ಅವ್ರು ಹೇಳ್ಬೇಕಾಯ್ತಲ್ಲ, ಇಲ್ರಿ ನೀವು ಭ್ರಷ್ಟಾಚಾರ ಮಾಡಿದ್ರಿ, ಈ ನಿಗಮದ ಅಮೌಂಟು ನಮ್ಮ ಜನಾಂಗದ ಅಮೌಂಟು, ಆ ಜನಾಂಗದಿಂದ ನನಗೆ ಗೆಲ್ಲಿತೀವಿ ಎಷ್ಟೇ ಮೀಸಲು ಕ್ಷೇತ್ರಗಳಿಂದ, ಇವತ್ತು ನಾನು ಸಂಸದರಾಗ್ತಾ ಇದ್ದೀನಿ, ಈ ಅಮೌಂಟ್ ಬಳಕೆ ಮಾಡ್ಕೋಬಾರದು, ಮಾಡ್ಕೋಬೇಕನ್ನೋ ಪ್ರಜ್ಞೆ ಇರ್ಬೇಕಾಯ್ತಲ್ಲ. ಆ ಅಮೌಂಟಿಂದ ತಂದ್ರು, ಎಲೆಕ್ಷನ್ ಮಾಡಿದ್ರು, ಗೆದ್ರು. ಗೆದ್ದ ನಂತರ ಪರಿಸ್ಥಿತಿ ಏನಾಗಿದೆ, ನಾವು ತಪ್ಪಿಸ್ಕೊಂಡಿದ್ದು ಅಂದ್ಕೊಂಡಿದ್ರು, ತಪ್ಪಿಸ್ಕೊಂಡಕ್ಕೆ ಹೆಂಗ ಸಾಧ್ಯ ಆಗುತ್ತೆ ರೀ?
ಹೇಳ್ತಿದ್ದೀರಾ ಒಬ್ಬ ಸಚಿವನ ಕೈಯಲ್ಲಿ ಈ ರೀತಿಯಾಗಿ ಹಗರಣ ಮಾಡೋದಕ್ಕಾಗಲ್ಲ ಅಂತ, ಹಣಕಾಸು ಇಲಾಖೆ ಜೊತೆಗಿರ್ಬೇಕು ಅಂತ. ಸಿ ಎಂ ಅವರ ಕೈಯಲ್ಲೇ ಹಣಕಾಸು ಇಲಾಖೆ ಇದೆ, ಮತ್ತೆ ಇನ್ನೊಂದ್ ಕಡೆ ಸಿ ಎಂ ಅವರು ಹೇಳ್ತಾರೆ ಇದ್ರಲ್ಲಿ ಎಂಬತ್ತೇಳು ಕೋಟಿ ಹಗರಣ ಆಗಿದೆ, ಮತ್ತೆ ಇನ್ನೊಂದ್ ಕಡೆ ಈಗ ಅವ್ರಿಗೆ ಮತ್ತೆ ಸಚಿವ ಸ್ಥಾನ ಕೊಡೋದಕ್ಕೆ ಮುಂದಾಗಿದ್ದಾರೆ. ಎಲ್ಲ ಒಂದ್ ಕಡೆ ಇದರಿಂದ ಸಿ ಎಂ ಕೂಡ ಇದ್ದಾರೆ ಅನ್ಸುತ್ತಾ?
ಅಲ್ಲ, ನಾನು ಯಾರ ಮೇಲೆ ಕೂಡ ಪ್ರೂವ್ ಇಲ್ಲಾರ್ದಂತೆ, ಎವಿಡೆನ್ಸ್ ಇಲ್ಲಾರ್ದಂತೆ ನಾನು ಹೇಳಕ್ ಹೋಗಲ್ಲ. ಯಾಕಂದ್ರೆ ನಾನು ಹೇಳಿ ಹೇಳ್ತಾ ಇದ್ದೆ ಅಂದ್ರೆ, ನಮ್ಮ ಮೊನ್ನೆ ಮುಖ್ಯಮಂತ್ರಿಗಳು ಬಂದಿದ್ರಂತೆ, ಬಂದಂಥ ಟೈಮಲ್ಲಿ ಹೇಳಿದಂತೆ ನಾಗೇಂದ್ರ ಅವ್ರಿಗೆ ಪುನಃ ಸಚಿವ ಸ್ಥಾನ ಕೊಡ್ತೀವಿ, ಅವ್ರಿಗೆ ಸರ್ವಾಧಿಕಾರ, ಅವ್ರ ಪಾರ್ಟಿ ಇನ್ಸೈಡ್ ಅವ್ರ ಪಾರ್ಟಿ, ಅವ್ರು ಏನನ್ನ ತೀರ್ಮಾನ ತಗೊಳ್ಳಿ. ನಂದೇನು ಈ ಸಮುದಾಯ, ಈ ಸಮುದಾಯಕ್ಕೆ ಇವತ್ತು ಹಣ ಏನಿದೆ ಅದು ವಾಪಸ್ ಕಟ್ರಿ. ಅವ್ರ ಸದನದಲ್ಲಿ ಅವರೇ ಮುಖ್ಯಮಂತ್ರಿಗಳು ಒಪ್ಕೊಂಡಿದಾರ, ನಾನು ಇಷ್ಟೊಂದು ಭ್ರಷ್ಟಾಚಾರ ಆಗಿದೆ, ಇಷ್ಟು ಹಣ ಕಟ್ಟಿದ್ದಾರೆ, ಇನ್ನ ಹಣವನ್ನು ಕಟ್ಟಬೇಕಾದ್ರೆ ಇವತ್ತು ಇವತ್ತಿನ ತನಕ ಕೂಡ ಕಟ್ಟಿಲ್ಲ. ಆ ಕಟ್ಟಿಲ್ಲ ಅನ್ನೋಂಥ ಟೈಮಲ್ಲಿ ಯಾರ್ಯಾರು ತಗೊಂಡಿದಾರೆ ಅವ್ರು ಕಲೆಕ್ಷನ್ ಮಾಡಬೇಕಲ್ಲ. ಈ ಕಲೆಕ್ಷನ್ ಇವಾಗೇನು ಈ ಇಡಿ ದಾಳಿ ಆಡ್ತೀವಿ, ಇವರೆಲ್ಲರೂ ಕೂಡ ಪಾಲ್ದಾರರು, ಇವರೆಲ್ಲರೂ ಕೂಡ ಆ ಪಾಲ್ದಾರ ಇರೋ ಕಾರಣ ಇವತ್ತು ಇಡಿ ದಾಳಿ ನಡೀತಾ ಇದೆ.
ಸರ್, ಇದರ ವಿರುದ್ಧ ನೀವು ಬಿಜೆಪಿ ಅವ್ರ ಹೋರಾಟ ಏನಾದ್ರೂ ಇರುತ್ತಾ ಬಳ್ಳಾರಿ ಭಾಗದಲ್ಲಿ?
ಅಲ್ಲ, ಮುಂದಕ್ಕೆ ನಾವಂತೂ ಪಾರ್ಟಿ ಕಡೆಯಿಂದ ಸಾಕಷ್ಟು ಹೋರಾಟಗಳು ಮಾಡಿದ್ವಿ. ಮಾಡಿದಂಥ ಟೈಮಲ್ಲಿ ಅವರು ಸ್ಥಾನವನ್ನು ಕೂಡ ಕಳ್ಕೊಂಡ್ರು, ಜೈಲು ಪಾಲಾದ್ರು, ಸರ್ಕಾರಕ್ಕೆ ಏನು ಎಚ್ಚರಿಕೆಯನ್ನು ಕೊಡಬೇಕು ಎಲ್ಲವನ್ನು ಕೊಡೋಂಥ ಕೆಲಸ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದನ್ನ ಯಾವ ರೀತಿಯಲ್ಲಿ ಏನು ಮಾಡ್ಬೇಕಂತ ಅಧ್ಯಕ್ಷರ ಜೊತೆ ಮಾತಾಡೋಂಥ ಕೆಲಸ ಮಾಡ್ತೀನಿ.
ಸರ್, ಕೊನೆ ಪ್ರಶ್ನೆ, ನಿಮ್ಮ ಆಪ್ತರ ಜನಾರ್ದನ್ ರೆಡ್ಡಿ ಅವರಿಗೂ ಕೂಡ ಇವತ್ತು ಬಿಗ್ ರಿಲೀಫ್ ಸಿಕ್ಕಿದೆ.
ಅವರು ಜನಾರ್ದನ್ ರೆಡ್ಡಿ ಅವರು ಜನಾರ್ದನ್ ರೆಡ್ಡಿ ಅವರು ಹಾ ಜನಾರ್ದನ್ ರೆಡ್ಡಿ ಅವರಿಗೆ ನನಗೆ ಫ್ಲೈಟಲ್ಲಿ ಇದ್ದೆ, ನನಗೆ ಗೊತ್ತಾಯ್ತು ಅವ್ರಿಗೆ ರಿಲೀಫ್ ರಿಲೀಫ್ ಸಿಕ್ಕಿದೆ ಅಂತೇಳಿ. ಅದು ಕಾನೂನು ಪ್ರಕಾರ ಅವ್ರಿಗೆ ಅವತ್ತು ತೊಂದರೆ ಆಯ್ತು, ಇವತ್ತು ರಿಲೀಫ್ ಸಿಕ್ಕಿದೆ.
ಎಸ್, ಇದಾಗಿತ್ತು ಮಾಜಿ ಸಚಿವರಾದಂತಹ ರಾಮುಲು ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಾಗರ್ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.
ಇನ್ನು ಸದನದಲ್ಲೇ ವಾಲ್ಮೀಕಿ ಹಗರಣದ ಬಗ್ಗೆ ಒಪ್ಕೊಂಡಿದ್ರು. ಹಗರಣ ನಡೆದಿದ್ರು ಕೂಡ ಸಿಎಂ ರಾಜೀನಾಮೆ ಕೊಡ್ಲಿಲ್ಲ.
ಬೆಂಗಳೂರಲ್ಲಿ ಛಲವಾದಿ ನಾರಾಯಣಸ್ವಾಮಿ ಕೊಟ್ಟಿರುವಂತಹ ಹೇಳಿಕೆ ಇದು. ಹಗರಣದ ಬಗ್ಗೆ ಸದನದಲ್ಲೇ ಒಪ್ಕೊಂಡಿದ್ರು. ವಾಲ್ಮೀಕಿ ನಿಗಮದ ಹಣ ಚುನಾವಣೆಗೆ ಬಳಕೆ ಆಗಿದೆ, ಅಲ್ಲಿ ಲೂಟಿ ಮಾಡ್ತಾರೆ, ಅದನ್ನ ಎಲೆಕ್ಷನ್ಗೆ ಯೂಸ್ ಮಾಡ್ತಾರೆ. ಈ ಹಿಂದೆಯೇ ಚಾರ್ಜ್ ಶೀಟ್ನಲ್ಲಿ ಇಡಿ ಆರೋಪಿಸಿತ್ತು. ಸದನದಲ್ಲೇ ಕೂಡ ಈ ಹಗರಣವನ್ನ ಒಪ್ಕೊಂಡಿದ್ರು ಸ್ವತಃ ಮುಖ್ಯಮಂತ್ರಿಗಳು. ಆದರೆ ರಾಜೀನಾಮೆ ಕೊಡುವಂತ ಕೆಲಸವನ್ನ ಅವರು ಮಾಡಲಿಲ್ಲ.
ಕೋಟಿ ಅಂತ ಹೇಳುದು. ಆಯ್ತು, ನೂರ ಎಂ ಎಂಬತ್ತೇಳಲ್ಲ, ಎಂಬತ್ತೇಳು ಮಾತ್ರ ಅಂದಾಗ ನೀವು ನಿಮ್ಮ ಭ್ರಷ್ಟಾಚಾರವನ್ನ ಅವತ್ತೇ ಒಪ್ಕೊಂಡಿದ್ದೀರಿ, ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ಭ್ರಷ್ಟಾಚಾರವನ್ನು ಒಪ್ಪಿದ್ರೂ ಕೂಡ ನೀವಿನ್ನೂ ಮುಂದುವರಿತಕ್ಕಂಥದ್ದು, ಮುಖ್ಯಮಂತ್ರಿಗಳಾಗಿ ಮುಂದುವರಿತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ. ಕಾಂಗ್ರೆಸ್ನ ನಾಯಕರು ಇದರಲ್ಲಿದ್ದಾರೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸದನ ನಡೆಯತಕ್ಕಂಥ ಸಂದರ್ಭದಲ್ಲಿ ಫ್ಲೋರ್ ಆಫ್ the house ಅಲ್ಲಿ ಹೇಳ್ತಾರೆ, ನೂರ ಎಂಬತ್ನಾಲ್ಕಲ್ಲ ಕೇವಲ ಎಂಬತ್ತ ಏಳು ಕೋಟಿ ಅಂತ ಹೇಳುದು. ಆಯ್ತು, ನೂರ ಎಂ ಎಂಬತ್ತೇಳಲ್ಲ ಎಂಬತ್ತೇಳು ಮಾತ್ರ ಅಂದಾಗ ನೀವು ನಿಮ್ಮ ಭ್ರಷ್ಟಾಚಾರವನ್ನ ಅವತ್ತೇ ಒಪ್ಕೊಂಡಿದ್ದೀರಿ, ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ಭ್ರಷ್ಟ.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಇಪ್ಪತ್ತೇಳಕ್ಕೆ, ಮರುಪ್ರಸಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳಕ್ಕೆ.
ಮೂವತ್ತಾರರ ಆಂಟಿ ಹಿಂದೆ ಬಿದ್ದ ಇಪ್ಪತ್ತೈದರ ಟೆಕ್ಕಿ. ಆರು ವರ್ಷ ನಡೆದಿತ್ತು ಕಳ್ಳಾಟ. ಜಾತ್ರೆಯಲ್ಲಿ ಪರಿಚಯ, ಎಫ್ ಬಿಯಲ್ಲಿ ಲವ್ವು, ಆಂಟಿಗೆ ಬಂತು ಸಾವು. ಓಯೋ ರೂಮ್ ನಂಬರ್ ಇನ್ನೂರ ನಾಲ್ಕು, ಐನೂರು ರೂಪಾಯಿ ಚಾಕು, ಹನ್ನೆರಡು ಬಾರಿ ಇರಿತ.
ಎರಡು ಮಕ್ಕಳ ತಾಯಿ ಸಿರಿವಂತ ಗಂಡನ ಬಿಟ್ಟು ರೂಟ್ ತಪ್ಪಿದ್ದೇಕೆ? ಕಿಲ್ಲರ್ ಲವ್ವರ್ ಹರಿಣಿ ಹತ್ಯೆ ಹಿಂದೆ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
Welcome back. ಕೆಲವು ದಿನಗಳಿಂದ ತಣ್ಣಗಿದ್ದಂತಹ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಮತ್ತೆ ಸದ್ದು ಮಾಡ್ತಾ ಇದೆ. ನೋಡಿ, ಕಾಂಗ್ರೆಸ್ನ ಶಾಸಕರು ಸಂಸದರ ಮನೆ ಮೇಲೆ ಇಡಿ ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಾಯಕರು ನೂರ ಎಂಬತ್ತ ಏಳು ಕೋಟಿ ರೂಪಾಯಿಯನ್ನ ಲೂಟಿ ಮಾಡಿದ್ದಾರೆ. ಆದ್ರೆ ಸದನದಲ್ಲಿ ಎಂಬತ್ತೇಳು ಕೋಟಿ ಅಂತ ಒಪ್ಕೊಂಡಿದ್ದಾರೆ. ನೂರ ಎಂಬತ್ತೇಳು ಕೋಟಿ ಪೈಕಿ ಎಂಬತ್ತೇಳು ಕೋಟಿ ಅಂತ ಒಪ್ಕೊಂಡಿದ್ದಾರೆ. ಹೀಗಂತ ಕಾಂಗ್ರೆಸ್ ನಾಯಕರ ವಿರುದ್ಧ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ, ಬಸವರಾಜ ರಾಯರೆಡ್ಡಿ, ಡಾಕ್ಟರ್ ಅಶ್ವಥ್ ನಾರಾಯಣ್, ಹಾಗೇನೆ ಈಗ ಮಾತನಾಡುವಂಥ ಸಂದರ್ಭದಲ್ಲಿ ಗಮನಿಸ್ತಾ ಇದ್ವಲ್ಲ ಬಿ ಶ್ರೀರಾಮುಲು, ಎಲ್ಲರೂ ಕೂಡ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಬಟ್ ಆದರೆ ಸದನದಲ್ಲಿ ಇದನ್ನ ಮುಖ್ಯಮಂತ್ರಿಗಳು ಸ್ವತಃ ಒಪ್ಕೊಂಡಿದ್ರು. ನೂರ ಎಂಬತ್ತೇಳು ಕೋಟಿ ಪೈಕಿ ಎಂಬತ್ತೇಳು ಕೋಟಿ ಲೂಟಿ ಮಾಡಿದ್ದಾರೆ, ಇದನ್ನ ಅವರೇ ಒಪ್ಕೊಂಡಿದ್ದಾರೆ. ಆಮೇಲೆ ರಾಜೀನಾಮೆ ಕೊಡಲಿಲ್ಲ ಅನ್ನುವಂಥ ಪ್ರಶ್ನೆಗಳು, ಅಂದ್ರೆ ಬಹಳ ಸದ್ದು ಮಾಡದಂಥ ವಿಚಾರ ಇದು. ಚಂದ್ರಶೇಖರನ್ ಆತ್ಮಹತ್ಯೆ ಮಾಡಿಕೊಂಡ ನಂತರದಲ್ಲಿ ಈ ಬಹುಕೋಟಿ ಹಗರಣ ಹೊರಗಡೆ ಬಂತು. ಅದಾದ ಮೇಲೆ ಏನೆಲ್ಲ ಆಗಿತ್ತು ಅನ್ನುವಂಥದ್ದು ಕೂಡ ನಾವು ನೋಡಿದ್ದೀವಿ. ತಪ್ಪುಗಳನ್ನು ನಾವು ಬೆಂಬಲಿಸೋದಿಲ್ಲ ಅಂತ ಸಿ ಎಂ ಹೇಳಿದ್ದಾರೆ. ಆಮೇಲೆ ಇಡಿ ಜಪ್ತಿ ಮಾಡಿದ್ದಂಥ ಹಣ ಎಲ್ಲೋಯ್ತು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ಆರ್ ಅಶೋಕ್ ಅವರು ಕೂಡ ಈ ವಿಚಾರವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
Now the E D is uh, uh, investigation is going on. Already is, is going uh, uh, given report also. So today, I think yesterday they raided uh, uh, the local M P. The money got uh, to parliament election to distribute the uh, money to for vote gaining. Uh, that's why they raided. I welcome it. Who is culprit? They have to go to Valmiki directly in the assembly. The C M told me, We told one hundred eighty-seven crores uh, looted uh, Congress party leaders, ministers. They told in the assembly only, now there's not uh, one hundred eighty-seven, only eighty-seven. So he accepted. Now the E D is uh, uh, investigation is going on. Already is, is going, uh, uh, given report also. So today, I think yesterday they raided uh, uh, the local M P. The money got uh, to parliament election to distribute the uh, money to for vote gaining. Uh, that's why they raided. I welcome it. Who is culprit? They have to go to Valmiki directly in the assembly. The C M told me, we told one hundred eighty-seven crores uh, looted uh, Congress party leaders, ministers. They told in the assembly only, now there's not uh, one hundred eighty-seven, only eighty-seven. So he accepted. Now the E D is uh, uh, investigation is going on. Already is, is going, uh, uh, given report also. So today, I think yesterday they raided uh, uh, the
ಇನ್ನು ವಾಲ್ಮೀಕಿ ಪ್ರಕರಣ ಮುಚ್ಚಿ ಹಾಕೋದಕ್ಕೆ ಸರ್ಕಾರ ಯತ್ನಿಸ್ತಾ ಇದೆ. ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಈ ಒಂದು ಪ್ರಕರಣವನ್ನ ಮುಚ್ಚಾಕುವಂತ ಕೆಲಸ ಆಗ್ತಾ ಇದೆ. ನಿಗಮದ ಹಣ ಚುನಾವಣೆಗೆ ಬಳಸ್ಕೊಂಡಿರೋದು ಸ್ಪಷ್ಟ, ಅದರಲ್ಲಿ ಯಾವುದೇ ತರದ ಡೌಟ್ ಇಲ್ಲ. ಇಡೀ ತನಿಖೆಯಿಂದ ತಪ್ಪಿತಸ್ಥರ ಹೆಸರು ಬಯಲಾಗ್ಲಿ, ಇಡೀ ತನಿಖೆ ಸರಿಯಾಗಿ ನಡೀತಾ ಇದೆ ಅಂತ ತನಿಖೆ ವಿಚಾರವನ್ನ ಸುನಿಲ್ ಒಪ್ಕೊಂಡಿದ್ದಾರೆ. ಒಂದ್ ಕಡೆ ಸರ್ಕಾರ ಈ ಪ್ರಕರಣವನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದೆ, ಮತ್ತೊಂದ್ ಕಡೆ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು, ಅವರ ಹೆಸರು ಹೊರಗಡೆ ಬರಲಿ ತನಿಖೆಯಿಂದ ಅಂತ ಕೂಡ ಹೇಳಿದ್ದಾರೆ.
ಬಹಳ ಸ್ಪಷ್ಟ ಇತ್ತು. ಇಡಿ ತನ್ನ ಎಫ್ I ಆರ್ನಲ್ಲಿ ಇದನ್ನು ಚುನಾವಣೆಗೆ ಬಳಕೆ ಮಾಡಿಕೊಂಡಿದ್ದಾರೆ, ಬೇರೆ ಬೇರೆ ಕಡೆಗೆ ಹಣ ದುರ್ಬಳಕೆ ಆಗಿದೆ ಅಂತೇಳಿ ಎಫ್ I ಆರ್ನಲ್ಲಿ ಸೇರಿಸಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಇದನ್ನು ಎಫ್ I ಆರ್ನಲ್ಲಿ ಸ್ವತಃ ನಾಗೇಂದ್ರ ಅವರ ಹೆಸರನ್ನು ಬಿಟ್ಟಿದ್ರು. ಅಂದ್ರೆ ಇಡೀ ಪ್ರಕರಣವನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡಿತ್ತು. ಆದರೆ ಇಡೀ ತನಿಖೆ ಸರಿಯಾಗಿ ನಡೆದಿತ್ತು. ಮತ್ತು ಇಡೀ ಚುನಾವಣೆಯನ್ನ ಇಡೀ ಚುನಾವಣೆಯನ್ನ ವಾಲ್ಮೀಕಿ ನಿಗಮದ ಹಣ ಮುಖಾಂತರವೇ ಬಳ್ಳಾರಿಯ ಚುನಾವಣೆ ನಡೆದಿತ್ತು ಅನ್ನೋದು ಸ್ಪಷ್ಟ ಆಗಿದೆ. ಇನ್ನಷ್ಟು ತನಿಖೆ ತೀವ್ರಗೊಳ್ ತೀವ್ರಗೊಳ್ಳಬೇಕು ನಾವು ಆಗ್ರಹಿಸ್ತೇವೆ, ನಿರೀಕ್ಷೆ ಮಾಡ್ತಾ ಇದ್ದೇವೆ. ಶೀಘ್ರ ಇದು ಬೇಗ ಬೆಳ ಬೆಳಕಿಗೆ ಬರಲಿ, ಇದರಲ್ಲಿ ಯಾರ್ಯಾರು ತಪ್ಪಿತಸ್ಥರಾಗಿದ್ದಾರೆ ಅವರೆಲ್ಲರ ಮೇಲೂ ಕೂಡ ಶಿಕ್ಷೆ ಆಗಲಿ ಅಂತೇಳಿ ನಾವು ನಿರೀಕ್ಷೆ ಮಾಡ್ತೇವೆ. ಇದು ಬಹಳ ಸ್ಪಷ್ಟ ಇತ್ತು.
ಇನ್ನು ಮತ್ತೊಂದು ಕಡೆ ಕಾಂಗ್ರೆಸ್ನ ನಾಯಕರಿಗೂ ವಾಲ್ಮೀಕಿ ಹಗರಣಕ್ಕೂ ಯಾವುದೇ ತರಹದ ಸಂಬಂಧ ಇಲ್ಲ ಅಂತ ದೆಹಲಿಯಲ್ಲಿ D C M D K Shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಯಾವುದೇ ಕಾರಣಕ್ಕೂ ಕೂಡ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಮಿಸ್ಯೂಸ್ ಆಗಿದ್ದ ನಿಗಮ ಹಣ ಈಗಾಗಲೇ ರಿಕವರಿ ಆಗಿದೆ. ಯಾವ ಎಲೆಕ್ಷನ್ಗೂ ಕೂಡ ನಿಗಮದ ಹಣ ಬಳಕೆ ಮಾಡಿಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ದೆಹಲಿಯಲ್ಲಿ ಸ್ಪಷ್ಟನೆ ಕೊಡುವಂತ ಕೆಲಸ ಮಾಡಿದ್ದಾರೆ. ಒಂದ್ ಕಡೆ ವಿಪಕ್ಷಗಳು ಮಾಡ್ತಾ ಇರುವಂತ ಆರೋಪ ಏನಿದೆ, ಆ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಯಾವ ಚುನಾವಣೆಗೂ ಕೂಡ ನಾವು ಬಳಕೆ ಮಾಡ್ಕೊಂಡಿಲ್ಲ ಅಂತ D C M D K Shivakumar react ಮಾಡಿದ್ದಾರೆ.
ಅಧಿಕಾರಿಗಳು ಮಾಡಿದ್ರು. ನಾನು ಟಿವಿಲಿ ನೋಡಿದೆ ಎಲ್ಲ ಶಾಸಕರ ಮೇಲೆ. ನನ್ನ ಪ್ರಕಾರ ಅವರು ಯಾವ ಇದಕ್ಕೂ ಸಂಬಂಧ ಇಲ್ಲ. ಯಾರೋ ಪಿ ಅಥವಾ ಚೀಟಿ ಬರ್ತಿದ್ದ ಅಂತ ಹೇಳಿ ಮಾಧ್ಯಮದಲ್ಲಿ ಬಂದಿತ್ತು. ನಮ್ಮ ಮಂತ್ರಿಗಳಾಗ್ಲಿ ನಮ್ಮ ಶಾಸಕರಾಗ್ಲಿ ಯಾವ ಇನ್ವಾಲ್ವ್ ಆಗಿಲ್ಲ. ಯಾವ ವೋಟರ್ಸ್ ದುಡ್ಡು, ಅವ್ರು ಯಾವ ಎಲೆಕ್ಷನ್ ಅಲ್ಲಿ ಯಾವ ಹಣನೂ ಉಪಯೋಗಿಸಿಲ್ಲ. ಏನು ಆ ದುಡ್ಡು ಮಿಸ್ಯೂಸ್ ಯಾರೋ ಅಧಿಕಾರಿಗಳು ಮಾಡಿದ್ರು, ಅದನ್ನ ನೈಂಟಿ ಪರ್ಸೆಂಟ್ ರಿಕವರಿ ಮಾಡಿದ್ದಾರೆ ಅಂತ ಹೇಳಿ ನನಗೆ ಆಫೀಸರ್ಸ್ ತಿಳಿಸಿದ್ರು. ಸೊ ನಮ್ಮ ಶಾಸಕರಿಗೂ ಈ ಇದಕ್ಕೂ ಈ ಒಂದು ಎಸ್ ಟಿ ವಾಲ್ಮೀಕಿ ಇದಕ್ಕೂ ಯಾವ ತರದ ಸಂಬಂಧನೂ ಇಲ್ಲ. ನಮ್ಮ ಎಂ ಪಿಗೂ ಸಂಬಂಧ ಇಲ್ಲ, ನಮ್ಮ ಎಂ ಎಲ್ ಎಗೂ ಸಂಬಂಧ ಇಲ್ಲ. ನಾನು ಟಿವಿಲಿ ನೋಡಿದೆ ಎಲ್ಲ ಶಾಸಕರ ಮೇಲೆ.
ಇನ್ನು ಇದೇ ಇಡಿಯ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅನೇಕ ನಾಯಕರು ಇಡೀ ದಾಳಿ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ. ತನಿಖಾ ಸಂಸ್ಥೆಗಳ ದಾಳಿಗೆ ಮುಕ್ತ ಅವಕಾಶವನ್ನು ಕೊಡಲಾಗಿದೆ. ಸಂವಿಧಾನದಲ್ಲಿ ಮುಕ್ತ ಅವಕಾಶವನ್ನು ನೀಡಲಾಗಿದೆ. ಇಡಿಗೆ ದೂರು ಹೋಗಿರುತ್ತೆ, ಹೀಗಾಗಿ ದಾಳಿ ಮಾಡಿರ್ ಮಾಡಿರ್ತಾರೆ. ಸುಮ್ ಸುಖ ಸುಮ್ಮನೆ ದಾಳಿ ಆಗಲ್ಲ. ಇಡಿಯವರ ದಾಳಿಯಲ್ಲಿ ರಾಜಕೀಯ ಉದ್ದೇಶ ಇರಬಾರದು. ಹೀಗಂತ ಕಾಂಗ್ರೆಸ್ ಶಾಸಕರು ಸಂಸದರ ಮನೆ ಮೇಲೆ ಆದಂತಹ ಇಡಿ ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಎಚ್ ಸಿ ಮಹದೇವಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಸಿ ಎಂ ಚೇರ್ ಅಲ್ಲಾಡೇ ಇಲ್ವಲ್ಲ, ನಾಲ್ಕು ಕಾಲಿದೆ ಚೇರ್ಗೆ, ಗಟ್ಟಿ ಮುಟ್ಟಾಗಿ ಭದ್ರಾಗಿ ಅಲ್ಲೇ ಇದೆ. ಚೇರು ಎಷ್ಟು ಗಟ್ಟಿ ಇದೆಯೋ ಅದ್ರ ಮೇಲೆ ಕೂತಿರೋರು ಅಷ್ಟೇ ಗಟ್ಟಿಯಾಗಿದ್ದಾರೆ. ಗಟ್ಟಿ ಆ ಚೇರ್ ಗಟ್ಟಿಯಾಗಿದೆ, ಕೂತಿರೋರು ಗಟ್ಟಿಯಾಗಿದ್ದಾರೆ. ಚೇರು ಅಲ್ಲೇ ಇರ್ತದೆ, ಕೂತಿರೋರು ಹಂಗೆ ಕಂಟಿನ್ಯೂ ಆಗ್ತದೆ. ಸಿ ಎಂ ಚೇರ್ ಅಲ್ಲಾಡೇ ಇಲ್ವಲ್ಲ, ನಾಲ್ಕು ಕಾಲಿದೆ ಚೇರ್ಗೆ, ಗಟ್ಟಿ ಮುಟ್ಟಾಗಿ ಭದ್ರಾಗಿ ಅಲ್ಲೇ ಇದೆ.
ಚೇರ್ ಗಟ್ಟಿ ಕುಳಿತುಕೊಳ್ಳೋರು ಅಳ್ಳಾಡ್ತಾ ಇದ್ದಾರ?
ಚೇರು ಎಷ್ಟು ಗಟ್ಟಿ ಇದೆಯೋ ಅದ್ರ ಮೇಲೆ ಕೂತಿರೋರು ಅಷ್ಟೇ ಗಟ್ಟಿಯಾಗಿದ್ದಾರೆ.
ಐದು ವರ್ಷ ಗಟ್ಟಿಯಾಗಿರ್ತಾರ.
ಗಟ್ಟಿ ಆ ಚೇರ್ ಗಟ್ಟಿಯಾಗಿದೆ, ಕೂತಿರೋರು ಗಟ್ಟಿಯಾಗಿದ್ದಾರೆ, ಚೇರು ಅಲ್ಲೇ ಇರ್ತದೆ.
ಇದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ ಪ್ರಕರಣ ಏನು ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ಅಧೀಕ್ಷಕ ಈ ನಿಗಮದ ಅಧೀಕ್ಷಕ ಚಂದ್ರಶೇಖರನ್ ಆತ್ಮಹತ್ಯೆ ಮಾಡಿಕೊಂಡ ನಂತರದಲ್ಲೇ ಈ ಪ್ರಕರಣ ಬಯಲಿಗೆ ಬಂದಿತ್ತು, ಅವಾಗಲೇ ಗೊತ್ತಾಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬೆಳ್ಳಂಬೆಳಿಗ್ಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ ಪ್ರಕರಣಕ್ಕೇನೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಬಳ್ಳಾರಿ ಜಿಲ್ಲೆಯ ಶಾಸಕರು, ಸಂಸದರಿಗೆ ಬಿಸಿ ಮುಟ್ಟಿಸಿದ್ದಾರೆ ದಾಳಿಯನ್ನು ಮಾಡೋದ್ರ ಮೂಲಕ. ಬಳ್ಳಾರಿ ನಗರ ಶಾಸಕರಾದಂಥ ನಾರಾ ಭರತ್ ರೆಡ್ಡಿ, ಕಂಪ್ಲಿ ಶಾಸಕ ಜೆ ಎನ್ ಗಣೇಶು, ಸಂಸದ ಇ ತುಕಾರಾಮು ಅವರ ನಿವಾಸ, ಅವರ ಕಚೇರಿಗಳ ಮೇಲೆ ಕೂಡ ದಾಳಿಯಾಗಿದೆ. ಆಮೇಲೆ ಏಕಕಾಲಕ್ಕೆ ದಾಳಿಯನ್ನು ನಡೆಸಿ ದಾಖಲೆಗಳನ್ನು ಪರಿಶೀಲನೆ ಮಾಡುವಂಥ ಕೆಲಸ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರದ ನಾಯಕರು, ಅದರ ಜೊತೆಗೆ ಬಿ ಜೆ ಪಿ ನಾಯಕರು ಕೂಡ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. ಒಂದು ಕಡೆ ಯಾವುದೇ ಥರದ ತಪ್ಪಾಗಿದ್ರೂ ಕೂಡ ನಾವು ಅದನ್ನು ಬೆಂಬಲಿಸೋದಿಲ್ಲ ಅಂತ ಸಿ ಎಂ ಹೇಳಿದ್ರೆ, ಮತ್ತೊಂದು ಕಡೆ D C M D K Shivakumar ಅವರು ಕಾಂಗ್ರೆಸ್ನ ಶಾಸಕರು, ಸಂಸದರಿಗೆ ಆಮೇಲೆ ಅದರಲ್ಲಿ ಆಗಿರುವಂಥ ಹಗರಣಕ್ಕೂ ಯಾವುದೇ ಥರದಾದಂಥ ಲಿಂಕ್ ಇಲ್ಲ, ಈಗ ಆಲ್ರೆಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಣ ರಿಕವರಿ ಮಾಡ್ಕೊಳ್ಳುವಂಥ ಕೆಲಸ ಕೂಡ ಆಗಿದೆ, ವಿಪಕ್ಷಗಳು ಮಾಡ್ತಾ ಇರುವಂಥ ಆರೋಪಗಳೇನಿದೆ ಅದೆಲ್ಲವೂ ಕೂಡ ಸುಳ್ಳು ಅಂತೇಳಿ ಅದನ್ನು ತಳ್ಳಿ ಹಾಕಿದ್ದಾರೆ. ಅಂದರೆ ಯಾವುದೇ ಥರದ ಚುನಾವಣೆಯಲ್ಲೂ ಕೂಡ ಇದು ಬಳಕೆ ಆಗಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ವಿಪಕ್ಷಗಳು ಮಾತನಾಡುವಂಥ ಸಂದರ್ಭದಲ್ಲಿ ಆರ್ ಅಶೋಕ್ ಅವರು ಹೇಳ್ತಾ ಇದ್ರಲ್ಲ, ಅದು ಎಲೆಕ್ಷನ್ಗಂತಾನೆ ಅವರು ಯೂಸ್ ಮಾಡಿದ್ದಾರೆ, ಹೇಗಾದರೂ ಮಾಡಿ ಶತಾಯ ಗತಾಯ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಲೋಕಸಭಾ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಈ ಎಂಬತ್ತೇಳು ಕೋಟಿ ಅಂದರೆ ನೂರ ಎಂಬತ್ತೇಳು ಕೋಟಿ ಏನಿದೆ ಅದರಲ್ಲಿ ಎಂಬತ್ತೇಳು ಕೋಟಿಯನ್ನು ಇಲ್ಲಿ ಹಗರಣ ನಡೆದಿದೆ ಅನ್ನುವಂಥದ್ದನ್ನು ಸ್ವತಃ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ರು ಸದನದಲ್ಲಿ ಅನ್ನುವಂಥ ವಿಚಾರಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಆಮೇಲೆ ಇವೆಲ್ಲ ಪೂರ್ವ ನಿಯೋಜಿತ ದಾಳಿಗಳು ಅಂತೇಳಿ ಬಸವರಾಜ ರಾಯರೆಡ್ಡಿ ಅವರು ಕೂಡ ಮಾತನಾಡಿ, ಆಮೇಲೆ ಎಚ್ ಸಿ ಮಹದೇವಪ್ಪ ಕೂಡ ಅದೇ ವಿಚಾರವನ್ನು ಮಾತನಾಡ್ತಾ ಇದ್ರು. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆ.